ಅದಕ್ಕಿಂತ ಹಿಂದೆ ಬಸವಣ್ಣವ್ರು ಕೇಳಿದ್ರು, ಅದಕ್ಕಿಂತ ಹಿಂದೆ ನಮಗೆ ಪಂಪನಂತ ಮಹಾಕವಿ ಮನುಷ್ಯ ಕುಲಂ ತಾನೊಂದೇ ವಲಂ ಅಂತ ಹೇಳಿ ಹೇಳಿದ್ದ. ಅದಕ್ಕಿಂತ ಹಿಂದೆ ಬುದ್ಧ ಭಗವಾನ್ ಹೇಳಿದ್ದ, ಜಗತ್ತಿನಲ್ಲಿ ಮನುಷ್ಯ ಒಂದೇ, ಬೇರೆ ಏನೂ ಇಲ್ಲ ಅಂತ ಹೇಳಿದ್ದ. ಸೊ ಇವನ್ನ ಎಲ್ಲಾ ಜಯಂತಿಯಲ್ಲಿ ಹೇಳಿಕೆಂತಾನೆ ಬರ್ತೀವಿ, ಮತ್ತು ನಾವೇನ್ ಮಾಡ್ತೀವಿ ಅದನ್ನೇ ಮಾಡ್ತಾ ಇದ್ದೀವಿ. ಆದ್ರೆ ಯಾರು ನಮ್ಮನ್ನು ಸುಧಾರಣೆ ಮಾಡಬೇಕು ಅನ್ನೋದೇ ನಮಗೂ ಅರ್ಥ ಆಗ್ತಾ ಇಲ್ಲ. ಕನಕದಾಸರು ಸುಧಾರಣೆ ಮಾಡ್ತಾರೋ, ಪುರಂದರದಾಸರು ಮಾಡ್ತಾರೋ, ಗಾಂಧಿ ಮಾಡಿದ್ರು, ಅಂಬೇಡ್ಕರ್ ಮಾಡಿದ್ರು, ಎಷ್ಟು ಜನ ಬಂದು ಕಸ ಹೊಡೆದ್ರು ಕಸ ಮಾತ್ರ ಬೀಳ್ತಾನೆ ಐತಿ ನಮ್ಮ ನಮ್ಮ ಅಂತರಂಗದ ಒಳಗಡೆ, ನಮ್ಮ ಮನಸ್ಸಿನೊಳಗಡೆ. ನಾವೆಲ್ಲ ಸಣ್ಣವರಿದ್ದಾಗ ಕನಕದಾಸರು ಯಾವ ಜಾತಿ ಅಂತ ಗೊತ್ತಿದ್ದಿಲ್ಲ, ಬಸವಣ್ಣಂದು ಯಾವ ಜಾತಿ ಅಂತ ಗೊತ್ತಿದ್ದಿಲ್ಲ, ಸಿದ್ದರಾಮಂದು ಯಾವ ಜಾತಿ ಅಂತ ಗೊತ್ತಿದ್ದಿಲ್ಲ. ಅವರು ಜಯಂತಿಗಳಾದಾಗ ಎಲ್ಲರೂ ಖುಷಿಯಿಂದ ಸಂಭ್ರಮದಿಂದ ಭಾಗಿಯಾಗ್ತಿದ್ವಿ. ಯಾಕೆಂದ್ರೆ ಅವಾಗ ಅವರೆಲ್ಲ ನಮಗೆ ನಮ್ಮ ಕನ್ನಡಿಗರು ಅನ್ನೋದೊಂದು ದೊಡ್ಡ ಹೆಮ್ಮೆ ಅಷ್ಟೇ ಇದ್ದದ್ದು. ಬಸವಣ್ಣ ಕನ್ನಡಿಗ, ಕನಕ ಕನ್ನಡಿಗ, ಪುರಂದರ ಕನ್ನಡಿಗ, ಸಿದ್ದರಾಮ ಕನ್ನಡಿಗ, ಅಕ್ಕಮಾದೇವಿ ಕನ್ನಡಿಗರು. ನಮ್ಮ ಕನ್ನಡಿಗರು ಅನ್ನೋದೊಂದು ಬಿಟ್ಟರೆ ಉಳಿದದ್ದು ನಮಗೆ ಏನೂ ಗೊತ್ತಿರಲಿಲ್ಲ. ಏನೋ ನಮ್ಮದನ್ನ ನೋಡ್ತಕ್ಕಂಥದ್ದು ಅವರು ಬಿಟ್ಟು ಹೋದ, ಬರೆದು ಹೋದ ಕೀರ್ತನೆ ಕೃತಿಗಳ ಮುಖಾಂತರ ಮಾತ್ರ ನೋಡ್ತಾ ಇದ್ವಿ. ಆದ್ರೆ ಅದು ಹೆಂಗೆ ಏನೋ ಸಂಶೋಧಕರು ತಲೆ ಕೆಡಿಸ್ಕೊಂಡು ತಲೆ ಕೆಡಿಸ್ಕೊಂಡು ಅವ್ರ ಜಾತಿಗಳನ್ನೆಲ್ಲ ಹುಡುಕಾಡಕತ್ತಿ ಬಿಟ್ರು. ಅದು ಒಂದು ರೂಪದಲ್ಲಿ ಬೇಕು, ಆದ್ರೆ ಇಂಥ ಸಂದರ್ಭಗಳಲ್ಲಿ ಬಂದಾಗ ಕನಕನನ್ನ, ವಾಲ್ಮೀಕಿಯನ್ನ, ಬಸವಣ್ಣನನ್ನ ಯಾಕೆ ಎಲ್ಲರೂ ಸೇರಿ ಮಾಡುವಂಥ ಸುದೈವ ಸುದಿನಗಳು ನಮಗೆ ಬರೋದಿಲ್ವ ಇನ್ಮೇಲೆ ಅಂತಕ್ಕಂಥ ಆತಂಕಗಳು ನಮ್ಮೆಲ್ಲರಿಗೂ ಕಾಡ್ತಾ ಇದ್ದಾವೆ. ಸೊ ಹೀಗಾಗಿನೇ ಈ ರೂಪದಲ್ಲಿ ನೋಡಿದಾಗ ಸರ್ಕಾರದ ಉದ್ದೇಶ ಒಳ್ಳೇದಿರ್ಬೋದು, ಎಲ್ಲರಿಗೂ ತಲುಪಲಿ ಸಂದೇಶ ಅಂತ. ಆದ್ರೆ ಸಂದೇಶಕ್ಕಿಂತ ಜಾಸ್ತಿ ನಮಗೆ ಬೇಕು ತಲುಪ್ತಾ ಇರ್ತಕ್ಕಂಥದ್ದು ಈ ವಿರಸಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿನೇ ಬಂಧುಗಳೇ, ನಾವು ಅದನ್ನೆಲ್ಲ ಬದಿಗಿಡೋಣ, ಅದು ಏನಾರೇ ಇರಲಿ. ಆದ್ರೆ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಕನಕದಾಸರು ನಮ್ಮ ನಾಡಿಗೆ ಕೊಟ್ಟಂತಹ, ನಮ್ಮೆಲ್ಲರಿಗೂ ಬಿಟ್ಟು ಹೋದಂತಹ ಕಾಣಿಕೆ ಮತ್ತು ಸಂದೇಶಗಳು ಏನು ಅನ್ನೋದಷ್ಟೇ ನಮಗೆ ಮುಖ್ಯ ಇದೆ. ಕನಕದಾಸರ ಜೀವನ ಎಲ್ಲರಿಗೂ ಗೊತ್ತಿದೆ. ಉಪನ್ಯಾಸ ಅಂತ ನಾನು ಒಂದೆರಡು ಮಾತನ್ನು ಹೇಳ್ತೀನಿ. ನಮ್ಮ ಬಾಡ ಗ್ರಾಮದಲ್ಲಿ ಹುಟ್ಟಿದಂಥ ಅವರ ಕನಕದಾಸರ ತಂದೆ ಹೆಸರು ಬೀರಪ್ಪ, ಆ ತಾಯಿ ಹೆಸರು ಬಚ್ಚಮ್ಮ. ನೋಡಿ, ಅವರು ಪೂರ್ವಾರ್ಧದ ಬದುಕು ಒಂದು ರೂಪದಲ್ಲಿದೆ, ಉತ್ತರಾರ್ಧದ ಬದುಕು ಇನ್ನೊಂದರದಲ್ಲಿದೆ. ಪೂರ್ವಾರ್ಧದಲ್ಲಿ ಕನಕದಾಸರ ತಂದೆ ಒಬ್ಬ ದಂಡನಾಯಕನಾಗಿದ್ದ, ಬಾಡ ಮತ್ತು ಬಂಕಾಪುರದಲ್ಲಿ ದಂಡನಾಯಕನಾಗಿ ಕೆಲಸ ಮಾಡ್ತಾ ಇದ್ದ. ವಿಜಯನಗರ ಸಾಮ್ರಾಜ್ಯದ ಅರಸ ಶ್ರೀಕೃಷ್ಣ ದೇವರಾಯರು ಹಂಪಿಯಲ್ಲಿ ಆಡಳಿತ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆ ವಿಜಯನಗರ ಸಾಮ್ರಾಜ್ಯದ ದೊರೆಗೆ ಅತ್ಯಂತ ನಿಷ್ಠ ಮಾಂಡಲಿಕ ದೊರೆಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ರು ನಮ್ಮ ಕನಕದಾಸರ ತಂದೆ. ಅವರ ನಂತರದಲ್ಲಿ ಕನಕದಾಸರೂ ಸಹ ಅದೇ ಮಾಂಡಲಿಕ ವೃತ್ತಿಯನ್ನ, ಅಂದ್ರೆ ಅದೇ ರಾಜ ಪದವಿಯನ್ನು ಸ್ವೀಕರಿಸ್ತಾರೆ. ನಾವು ಚಿತ್ರ ನೋಡ್ತೀವಿ, ಕನಕದಾಸರ ಚಿತ್ರ ನೋಡಿ ಹೇಗಿದೆ ಅಂದ್ರೆ, ಅವ್ರ ಇಡೀ ದೇಹ ಅವರು ಆಡಳಿತ ಮಾಡಲಿಕ್ಕೆ ಒಬ್ಬ ರಾಜನಾಗಿ ಮೇಳಲಿಕ್ಕೆ ಮಾಡಿರ್ತಕ್ಕಂಥ ದೇಹ ಇದ್ದಂಗೆ ಕಾಣ್ತಾ ಇತ್ತದು. ಅವ್ರ ದೇಹದಲ್ಲಿ ನೋಡಿದ್ರೆ ಒಬ್ಬ ಕತ್ತಿ ಹಿಡಿದು ಹೋರಾಟ ಮಾಡಿದಂತ ಒಬ್ಬ ಕ್ಷತ್ರಿಯನ ದೇಹ ನೋಡಿದ್ರೆ ಹೆಂಗಿರ್ತದೋ ಹಾಗೆ ಇದೆ. ಆ ರೀತಿ ಕ್ಷತ್ರಿಯನಾಗಿ ಮೆರೆದಂತ ಕನಕದಾಸರು ಕೊನೆಗೆ ಯುದ್ಧ, ಸಾವು, ನೋವು, ರಕ್ತಪಾತ, ಹಿಂಸೆಗಳಿಂದೆಲ್ಲವೊಂದ್ರ ಬೇಸತ್ತು ಮನುಷ್ಯನ ಜೀವಕ್ಕೆ ಮುಕ್ತಿ ಸಿಗ್ತಕ್ಕಂಥದ್ದು ಅಧಿಕಾರದಿಂದ ಅಲ್ಲ, ಐಶ್ವರ್ಯದಿಂದ ಅಲ್ಲ, ಯುದ್ಧದಿಂದ ಅಲ್ಲ ಅಂತ ಹೇಳಿ ಇದರ ಹೊರತಾದಂಥ ಮೋಕ್ಷ ಮುಕ್ತಿ ಬೇರೆ ಇದೆ. ಆದ್ರಿಂದ ನಾವೆಲ್ಲರೂ ಆಧ್ಯಾತ್ಮದ ಕಡೆಗೆ ಹೋಗೋಣ, ಅಲೌಕಿಕದ ಕಡೆಗೆ ಹೋಗೋಣ, ಪಾರಮಾರ್ಥಿಕತೆ ಕಡೆ ಮುಖ ಮಾಡೋಣ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಅವ್ರು ಬಿಟ್ಟು ಹೊರಗಡೆ ಬರ್ತಾರೆ. ಅಂದ್ರೆ ಎಲ್ಲವನ್ನು ತೊರೆದು ಎಲ್ಲವನ್ನೂ ತ್ಯಾಗ ಮಾಡಿ ಹೊರಗಡೆ ಬಂದವರು ದಾಸರಾಗ್ತಾರೆ. ಇದು ಸಾಹಿತ್ಯ ಲೋಕದಲ್ಲಿ ದಾಸ ಸಾಹಿತ್ಯ ಅಂತ ಏನ್ ಕರಿತೀವಲ್ಲ, ಅದು ಪುರಂದರದಾಸ, ಕನಕದಾಸ, ವಾದಿರಾಜ, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಶ್ರೀಪಾದರಾಯರು, ವ್ಯಾಸತೀರ್ಥರು, ಎಷ್ಟು ಜನ ದಾಸರು ಅಂತ ಕರಿತೀವಲ್ಲ, ಸುಮಾರು 136 ಜನ ದಾಸರು ಈ ನಮ್ಮ ಕನ್ನಡ ಸಾಹಿತ್ಯ ಲೋಕದಲ್ಲಿ ಇದ್ದದ್ದು. ಇವರೆಲ್ಲರೂ ಸಹ ದಾಸ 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 ಅನ್ನೋ ಪದವನ್ನ ಅನ್ವರ್ಥಕವಾಗಿ ಸೇರಿಸ್ಕೊಳ್ತಾ ಬಂದ್ರು. ಬಸವಣ್ಣ ಆದಿಯಾಗಿ ಅವರೆಲ್ಲರೂ ಶರಣ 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 ಅಂತ ಕರ್ಕೊಂಡ್ರು. ಅವರು ನಾವು ಶಿವನ ಭಕ್ತರು, ನಾವು ಶರಣರು ಅಂದ್ರು. ಇವರು ನಾವು ವಿಷ್ಣುವಿನ ಭಕ್ತರು, ನಾವು ದಾಸರು ಅಂತ ಹೇಳಿದ್ರು ಅಷ್ಟೇ ಬಿಟ್ಟರೆ ಅವರಿಗೂ ಇವರಿಗೂ ಯಾವ ವ್ಯತ್ಯಾಸ ಇಲ್ಲ. ಅವರು ಸಮಾಜ ಉದ್ಧಾರ ಮಾಡಬೇಕು, ಮನುಷ್ಯನ ಆತ್ಮ ಉದ್ಧಾರ ಮಾಡಬೇಕು ಅಂತ ಬಂದ್ರು. ಇವರು ಅದೇ ಕೆಲಸವನ್ನೇ ಮಾಡಿದ್ರು. ಅವರು ಎಲ್ಲರೂ ಒಂದಾಗಿ ಸಂಘಟಕರಾಗಿ ಕೆಲಸ ಮಾಡಿದ್ರು. ಇವರೆಲ್ಲರೂ ಸಂಘಟಕರಾಗಿ ಕೆಲಸ ಮಾಡಲಿಲ್ಲ, ಇವರೊಂಥರ ಒಂಟಿ ಸಲಗದ ರೂಪದಲ್ಲಿ ಕೆಲಸ ಮಾಡ್ತಾ ಇದ್ರು. ಅದರಲ್ಲಿ ಕನಕದಾಸರು ಒಬ್ರು. ಕನಕದಾಸರು ನಮಗೆ ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಅವರ ಕೃತಿಗಳ ಮುಖಾಂತರ ಮಾತ್ರ. ನಮಗೆ ಈಗ ನಮಗೆ ಅನಿಸುತ್ತೆ ಅವ್ರು ಹುಟ್ಟಿದ್ಯಾವಾಗ ಬೆಳೆದಿದ್ಯಾವಾಗ ಅಂತಕ್ಕಂಥದ್ದನ್ನೆಲ್ಲ ಅದು ಬಹಳ ಒಂದು ರೂಪದಲ್ಲಿ ತೂಗುಯ್ಯಾಲೆ ಎನ್ನುವ, ಆದ್ರೆ ಅದನ್ನು ಬಿಟ್ಟು ನಾವು ನೋಡ್ತಕ್ಕಂಥದ್ದು ಕನಕದಾಸರು ಸಮಾಜಕ್ಕೆ ಏನು ಕೊಟ್ಟರು, ಸಾಹಿತ್ಯಕ್ಕೆ ಏನು ಕೊಟ್ಟರು ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಕನಕದಾಸರನ್ನ ಕೃತಿಗಳ ಮುಖಾಂತರ ಮತ್ತು ನೋಡ್ತಾ ಇದ್ದೀವಿ. ಕುಳ್ಳಿರೆ ಮಂತ್ರಿ ನಿಂತಿರೆ ದಂಡಾಧೀಶಂ ತೊಡಂಕೆರೆ ಕವಿಗಳಾಗಿ ಪಗೆವರ ಪಟ್ಟನೆ ಪಾರಿಸಿದ ವೀರರಾಗಿದ್ದೆವು ಅಂತ 10ನೇ ಶತಮಾನದ ಕವಿಗಳು ಹೇಳಿ ಕೇಳ್ತಾರೆ. ಕುಂತ್ರೆ ಮಂತ್ರಿಗಳಾಗಿದ್ವಿ, ಕತ್ತಿ ಹಿಡಿದು ನಿಂತ್ರೆ ನಾವು ದಂಡಾಧಿಕಾರಿಗಳಾಗಿದ್ವಿ, ಪೆನ್ ಹಿಡಿದ್ರೆ ಕವಿಗಳಾಗ್ತಾ ಇದ್ವಿ ಅಂತ. ಅದೇ ಸ್ಥಿತಿಯಲ್ಲೇ ಕನಕದಾಸರು ಇದ್ರು. ಅವರು ಕತ್ತಿ ಹಿಡಿದು ಯುದ್ಧ ಮಾಡಿದ್ರು, ಪೆನ್ ಹಿಡಿದು ಕವಿಯಾದ್ರು, ತಂಬೂರಿ ಹಿಡಿದು ದಾಸರಾದ್ರು ಅಂತಕ್ಕಂಥದ್ದು ಅವರ ಬದುಕಿನಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಅವರ ಕೃತಿಗಳಲ್ಲಿ ನಮಗೆ ಏನು ಕೊಟ್ಟರು ಅನ್ನೋದನ್ನ ಅಷ್ಟೇ ನಾವೀಗ ಮೆಲುಕು ಹಾಕ್ಬೇಕಾಗಿದೆ ಈಗ ಸದ್ಯಕ್ಕೆ. ನೋಡಿ, ಕನಕದಾಸರು ಸುಮಾರು ಹೆಚ್ಚು ಕಡಿಮೆ ಒಂದು 16,000 ಕೀರ್ತನೆಗಳನ್ನ ಬರ್ತಾರಂತವ್ರು. ಸಾವಿರಾರು ಕೀರ್ತನೆಗಳು. ಅದರಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ದಕ್ಕಿರ್ತಕ್ಕಂಥ ಕಡಿಮೆ. ಯಾಕೆಂದ್ರೆ ಅವರು ಸುಮ್ಮನೆ ತಂಬೂರಿ ಹಿಡಿದು ಹಾಡ್ಕೆಂತ ಹೊಂಟು ಬಿಡ್ತಾ ಇದ್ರು. ಅವರೊಂಥರ ಆಶು ಕವಿಗಳು. ಅವರೊಂಥರ ನಮ್ಮ ಹಾಗೆ ಪೆನ್ ಹಿಡ್ಕೊಂಡು ಹಾಳೆ ತಗೊಂಡು ಏನ್ ಬರೀಲಿ ಏನ್ ಬರೀಲಿ ಅಂತೇಳಿ ಕುತ್ಕೊಳ್ತಾ ಇದ್ದಂತಾರಲ್ಲ ಅವರು. ಮನೆಯಿಂದ ಹೊರಗೆ ಹೊರಟ್ರೆ ಏನು ಕಾಣ್ತದೋ ಕಂಡದ್ದನ್ನ ಅಲ್ಲೇನೇ ಹೇಳುವಂತ ಆಶು ಕವಿಗಳಾದ್ರಿಂದ ಅವರ ಬಾಯಲ್ಲಿ ಒಂದ್ ರೂಪದಲ್ಲಿ ಓತಪ್ರೋತವಾಗಿ ಅಸ್ಖಲಿತವಾಗಿ ಆ ಕೀರ್ತನೆಗಳು ಪದ್ಯಗಳು ಬರ್ತಾ ಇತ್ತು. ಹಾಗಾಗಿ ಹುಟ್ಟು ಕವಿಗಳು, ಅಭಿಜಾತ ಕವಿಗಳು, ಆಶು ಕವಿಗಳು ಅಂತ ಅವ್ರನ್ನ ಕರೀತಾರೆ. ಹಂಗೆ ಕೀರ್ತನೆಗಳನ್ನು ಬರೀತಾ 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 ಸುಮಾರು 16,000 ಕೀರ್ತನೆಗಳು ಬರೆದ್ರು. ಆ 16,000 ಕೀರ್ತನೆಗಳಲ್ಲಿ ನಮಗೆ ಎಷ್ಟು ಸಿಕ್ಕದವು ಅಷ್ಟು ಎಲ್ಲ ಕೀರ್ತನೆಗಳನ್ನು ಸಂಗ್ರಹಿಸಿ ಕೊಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ಭಾರತ ದೇಶದ ಒಳಗಡೆ 15 ಭಾಷೆಗಳಿಗೆ ಅವನು ಅನುವಾದ ಮಾಡಿದ್ದಾರೆ. ಈಗಾಗಲೇ ಕನಕದಾಸರು ಬರೆದಂಥ ಕೀರ್ತನೆಗಳನ್ನ ಕನ್ನಡ ಬಿಟ್ಟು ನಮ್ಮ ಭಾರತದಲ್ಲಿರ್ತಕ್ಕಂಥ ಸುಮಾರು 15 ಭಾಷೆಗಳಿಗೆ ಅನುವಾದಗೊಂಡು ಆ ಭಾಷಿಕರವನ್ನು ಓದಿ ಕನಕದಾಸರ ಕೀರ್ತನೆಗಳ ಸಂದೇಶವನ್ನು ಸವಿಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಕನಕದಾಸರ ಅಧ್ಯಯನ ಸಂಸ್ಥೆ, ಸಂಶೋಧನಾ ಸಂಸ್ಥೆ ಕೆಲಸವನ್ನ ಮಾಡ್ತಾ ಇದೆ. ಬಂಧುಗಳೇ, ನಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೇನೆ ಕನಕದಾಸರು 4 ಕೃತಿಗಳನ್ನ ಬರೆದು ಕವಿ ಅಂತ ಅನ್ಸ್ಕೊಂಡ್ರು. ಪುರಂದರದಾಸರಿಗಿಂತ ಸ್ವಲ್ಪ ಒಂದು ಹೆಜ್ಜೆ ಮುಂದಿಡ್ತಾರೆ ಇವರು. ಪುರಂದರದಾಸರು ಬರೀ ಕೀರ್ತನೆಕಾರರಾಗಿ ನಮಗೆ ಕಾಣ್ತಾರೆ. ಕರ್ನಾಟಕ ಸಂಗೀತಕ್ಕೆ ಅಡಿಗಲ್ಲನ್ನು ಹಾಕಿಕೊಟ್ಟಂತ ಮಹಾ ವ್ಯಕ್ತಿಯವರು. ಅದಕ್ಕೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತೇಳಿ ಅವ್ರನ್ನ ಗುರುತಿಸ್ತೀವಿ. ಇವತ್ತು ಭಾರತದಲ್ಲಿ ಎರಡೇ ಸಂಗೀತ, ಒಂದು ಉತ್ತರ ಭಾರತದ ಸಂಗೀತ, ಅದಕ್ಕೆ ಹಿಂದೂಸ್ತಾನಿ ಸಂಗೀತ ಅಂತ ಕರೀತಾರೆ. ಅದನ್ನು ಬಿಟ್ಟರೆ ಭಾರತದಲ್ಲಿ ಎರಡನೇ ಸಂಗೀತ ಇರತಕ್ಕಂಥದ್ದು ದಕ್ಷಿಣ ಭಾರತದ ಸಂಗೀತ, ಅದು ಕರ್ನಾಟಕ ಸಂಗೀತ. ಆ ಕರ್ನಾಟಕ ಸಂಗೀತದ ಅಡಿಗಲ್ಲು ಹಾಕ್ತರು ಪುರಂದರದಾಸರು, ಅದನ್ನು ಮುಂದುವರಿಸ್ತರು ಕನಕದಾಸರು ಮತ್ತೆ ಎಲ್ಲ ದಾಸರುಗಳು ಅಂತಕ್ಕಂಥದ್ದು. ಹೀಗಾಗಿನೇ ಆ ಕೀರ್ತನೆಗಳನ್ನ ನಂತರದಲ್ಲಿ ಕನಕದಾಸರು ನಮಗೆ ವಿಶೇಷವಾಗಿ ಯಾಕೆ ಕಾಣ್ತಾರೆ ಅಂದ್ರೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಅವರು ಕೃತಿಗಳನ್ನ ಬರೆದ್ರು. ಅವರು ತುಂಬಾ ಪ್ರಾಯ ಇದ್ದಾಗ, ಅಂದ್ರೆ ಮದುವೆಯಾಗಿ, ಅವರಿಗೆ ಮದುವೆಯಾಗಿತ್ತು ಅಂತಕ್ಕಂಥದ್ದು ಕೆಲವು ತೀರಿದ ನಂತರದಲ್ಲಿ ಅವರು ವೈರಾಗ್ಯಕ್ಕೆ ಬರ್ತಾರೆ. ಅವರು ಮದುವೆಯಾಗಿ ಸಂಸಾರ ಸುಖವನ್ನು ಅನುಭವಿಸ್ತಾ ಇದ್ದಾಗ ಬರೆದಂತ ಕೃತಿ ಮೋಹನ ತರಂಗಿಣಿ ಅಂತಕ್ಕಂಥ ಒಂದು ಕೃತಿ. ಯಾರಾದರೂ ಕದರಮಂಡಲಿಗೆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಕನಕದಾಸರ ಕಾವ್ಯವನ್ನ ಬರಿತಾ ಇರ್ತಕ್ಕಂಥ ಒಂದು ಪುಟ್ಟ ಪ್ರತಿಮೆ ಇದೆ ಅಲ್ಲಿ. ಎಲ್ಲಿ? ನಮ್ಮ ರಾಣೆಬೆನ್ನೂರು ತಾಲೂಕಿನ ಕದರಮಂಡಲಿಗೆ ದೇವಸ್ಥಾನದಲ್ಲಿ. ಕನಕದಾಸರು ಮನೆಯನ್ನು ಬಿಟ್ಟು ಪರ್ಯಟನೆ ಕದರಮಂಡಲಗಿಯಿಂದ ತಿರುಪತಿ, ಅಲ್ಲಿಂದ ಉಡುಪಿ, ಅಲ್ಲಿಂದ ಮತ್ತೆ ವಾಪಸ್ ಅವರ ಸುಕ್ಷೇತ್ರ ಕಾಗಿನೆಲೆಗೆ ಬರ್ತಾರೆ. ಆ ಕದರಮಂಡಲಿಗೆ ದೇವಸ್ಥಾನಕ್ಕೆ ಹೋದ್ರೆ ಈಗಲೂ ಹೇಳ್ತಾರೆ ಕನಕದಾಸರು ಇಲ್ಲೇ ಕುಳಿತುಕೊಂಡು ಮೋಹನ ತರಂಗಿಣಿ ಕೃತಿಯನ್ನ ಬರೆದಿದ್ರು ಅಂತ ಹೇಳಿ ಅದಕ್ಕೆ ಸಾಕ್ಷಿ ಸಮೇತವಾಗಿ ಕನಕದಾಸರು ಬರಿತಾ ಇರುವಂತ ಒಂದು ಪ್ರತಿಮೆಯಲ್ಲಿ ನೋಡ್ತೀವಿ. ಈ ಮೋಹನ ತರಂಗಿಣಿಯನ್ನು ಬರೆದಾಗ ಅವರಿಗೆ ಪ್ರಾಯ ಇತ್ತು. ವಿಜಯನಗರ ಸಾಮ್ರಾಜ್ಯದ ದೊರೆಗಳ ಆಡಳಿತ, ಅವರ ಬದುಕು, ಅವರ ಲೌಕಿಕತೆಯನ್ನು ಕುರಿತು ಬರೀತಾರೆ. ಅಂದ್ರೆ ಕೃಷ್ಣನ ಕಥೆಯನ್ನು ಹೇಳ್ತಾ ಕೃಷ್ಣದೇವರಾಯನ ಕಥೆಯನ್ನು ಹೇಳುವಂತ ಪ್ರಯತ್ನವನ್ನು ತಮ್ಮ ಕೃತಿಗಳಲ್ಲಿ ಮಾಡ್ತಾರೆ. ಅದು ನಮಗೆ ಸಾಂಗತ್ಯದಲ್ಲಿದೆ. ಅದಾದ ನಂತರದಲ್ಲಿ ನಳಚರಿತೆ ಅಂತ ಒಂದು ಷಟ್ಪದಿಯಲ್ಲಿ ಬರ್ತಾರೆ. ನಳ ಮಹಾರಾಜ ಮಹಾಭಾರತದಲ್ಲಿ ಬರ್ತಕ್ಕಂಥ ಒಬ್ಬ ರಾಜ ಅವನು. ಆ ನಳ ಮಹಾರಾಜ ಮಹಾಭಾರತದ ಸ್ವಲ್ಪ ಮುಂಚೆ ಅವನು ಬದುಕಿನಲ್ಲಿ ಏನೇನು ಕಷ್ಟಪಟ್ಟ, ನಮಗೆ ನಳಚರಿತೆ ಓದಿದಾಗ ನಮ್ಮ ಬದುಕು ಅದಕ್ಕಿಂತ ಹೊರತಲ್ಲ. ಬದುಕಿನಲ್ಲಿ ಕಷ್ಟಗಳು, ನೋವುಗಳು, ಸಂಕಟಗಳು ಬಂದಾಗ ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳುವಂತ, ಸಮಾಧಾನ ಹೇಳುವಂಥದ್ದು ನಳಚರಿತೆ. ಅದಾದ ಮೇಲೆ ಹರಿಭಕ್ತಿ ಸಾರ ಅಂತ ಹೇಳಿ ಇಡೀ ಕೃಷ್ಣನ ಬಗ್ಗೆ ತನಗಿರುವಂತ ಎಲ್ಲ ಭಕ್ತಿಯನ್ನ ಬಟ್ಟಿ ಇಳಿಸಿ ಸಾರವತ್ತಾಗಿ ಕೊಟ್ಟಂತ ಕೃತಿಯೇ ನಮಗೆ ಹರಿಭಕ್ತಿ ಸಾರ ಅಂತಕ್ಕಂಥದ್ದು. ಆನಂತರ ಅವರ ಇನ್ನೊಂದು ಅತ್ಯಂತ ಪ್ರಮುಖವಾದ ಒಂದು ಪುಟ್ಟ ಖಂಡಕಾವ್ಯ ಅಂತ ಹೇಳಿದ್ರೆ ಅದು ರಾಮ ಧಾನ್ಯ ಚರಿತ ಅಂತಕ್ಕಂಥ ಕೃತಿ. ಬಹಳ ಕನ್ನಡ ಸಾಹಿತ್ಯ ಲೋಕದಲ್ಲಿ ಹೆಚ್ಚು ಚರ್ಚೆಗೆ ಒಳಗಾದಂಥ ಕೃತಿ ರಾಮಧಾನ್ಯ ಚರಿತೆ. ರಾಮನ ಕಾಲದಲ್ಲಿ ರಾಗಿ ಮತ್ತು ಅಕ್ಕಿಗೆ ನಡೆದಂಥ ಎರಡು ಜಗಳದ ಸಂಕೇತ ಅದು. ಅಂದ್ರೆ ಅಕ್ಕಿ ಅವತ್ತಿನ ಕಾಲದಲ್ಲಿ ಶ್ರೀಮಂತರ ಸಂಕೇತವಾಗಿತ್ತು, ರಾಗಿ ಬಡವರ ಸಂಕೇತ. ಅವತ್ತಿನ ಕಾಲದಲ್ಲಿ ಇವತ್ತು ಹಾಗೆ ಇತ್ತು. ಇತ್ತೀಚೆಗೆ ನಮಗೆ ಅಕ್ಕಿಗೂ ಮತ್ತು ರಾಗಿಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂದ್ರೆ, ಅಕ್ಕಿ ಈಗ ಬಡವರ ಆಹಾರ ಆಯಿತು, ರಾಗಿ ಶ್ರೀಮಂತರ ಆಹಾರ ಆಯಿತು ಅಷ್ಟೇನೆ. ಆದ್ರೆ ಒಂದು ಕಾಲದಲ್ಲಿ ರಾಗಿ ಉಣ್ಣರು ಅಂತ ಹೇಳಿದ್ರೆ ಅದು ಬಡವರು ಅಂತಾನೆ. ಯಾರಾದ್ರೂ ಹಿಟ್ಟಿ ಮಿಷನ್ ರಾಗಿ ತಗೊಂಡು ಹೋದ್ರೆ ನೀವು ರಾಗಿ ಉಣ್ತೀರಾ ಅಂತಕ್ಕಂಥ ಕೇಳುವಂತ ಕಾಲವೂ ಇತ್ತು. ಅಂದ್ರೆ ರಾಗಿ ಉಣ್ಣರೆಲ್ಲರೂ ಬಡವರು, ರಾಗಿ ರೊಟ್ಟಿ ತಿಂತಾನೆ, ಕೆಂಪನೆಂಡಿ ತಿಂತಾನೆ ಅಂದ್ರೆ ಅವ್ರು ಬಡವರು ಅಂತ ಮೇಲ್ನೋಟದಲ್ಲಿ ಸಾಬೀತಾಗ್ತಾ ಇತ್ತು. ಸೊ ಆ ಒಂದು ಪರಿಸ್ಥಿತಿ ಕನಕದಾಸರ ಕಾಲದಲ್ಲಿ ಇದ್ದಿದ್ದಕ್ಕೇನೆ ಅವತ್ತಿನ ಕಾಲದಲ್ಲಿ ಬಡವ ಶ್ರೀಮಂತ ಮತ್ತೆ ಆಳುವ ಆಳಿಸಿಕೊಳ್ಳುವವ ಈ ಶ್ರಮಿಕ ವರ್ಗದ ಕಥೆಯನ್ನು ಇಟ್ಕೊಂಡು ರಾಗಿ ಮತ್ತೆ ಅಕ್ಕಿಯ ಮುಖಾಂತರ, ಅಂದ್ರೆ ಎರಡು ಮಾತಾಡ್ತಾವೆರಡು ಮುಖಾಂತರ ಹೇಳಿಸಿ ಆ ಅಕ್ಕಿ ಮತ್ತು ರಾಗಿ ಜಗಳ ಆದ್ಮೇಲೆ ಶ್ರೀರಾಮಚಂದ್ರ ಒಂದು ತೀರ್ಮಾನ ಕೊಡ್ತಾನೆ. ಈ ಇಬ್ರು ಜಗಳದಲ್ಲಿ ಯಾರು ಶ್ರೇಷ್ಠ ಅಂತ ಬಂದಾಗ ರಾಗಿಯೇ ಶ್ರೇಷ್ಠ ಅನ್ನೋ ಮಾತನ್ನು ಹೇಳಿ ಆ ಅವತ್ತಿನ ಕಾಲದಲ್ಲಿ ನೆರೆದೆಲಗ ಅಂತ ರಾಗಿಗೆ ಇದ್ದ ಹೆಸರನ್ನ ಬದಲಾಯಿಸಿ, ಇನ್ನು ಮುಂದೆ ಜನ ನಿನ್ನನ್ನು ನೆರೆದೆಲಗ ಅಂತ ಕರೆಯೋದು ಬೇಡ, ನನ್ನ ಹೆಸರಿಂದ ಕರೀಲಿ, ನನ್ನ ಹೆಸರು ರಾಘವ, ನಿನ್ನನ್ನೆಲ್ಲರೂ ರಾಘವನ ಹೆಸರಿಂದ ಕರೀತಾರೆ ಅಂದಮೇಲೆ ನಾವು ರಾಘವನ ಹೆಸರನ್ನ ಸಂಕ್ಷಿಪ್ತವಾಗಿ ರಾಗಿ ರಾಗಿ ಅಂತೇಳಿ ಕರೀತಾ ಇದ್ದೀವಿ ಅನ್ನೋದನ್ನ ಕನಕದಾಸರು ರಾಮಧಾನ್ಯ ಚರಿತೆಯಲ್ಲಿ ಕೃತಿಯಲ್ಲಿ ಕೊಟ್ಟರು. ಅಂದ್ರೆ ಸಮಾಜದಲ್ಲಿ ಕಟ್ಟಕಡೆಯ ವರ್ಗ ಎಷ್ಟು ಮುಖ್ಯ ಅನ್ನೋದನ್ನ ಅವರು ತೋರಿಸ್ಕೊಟ್ರು ಅವತ್ತಿನ ಕಾಲದಲ್ಲಿ. ಯಾಕೆಂದ್ರೆ ಅಂಥದ್ದೊಂದು ಪರಿಸ್ಥಿತಿಯನ್ನು ಸ್ವತಃ ಕನಕದಾಸರು ಅನುಭವಿಸಿದ್ರೇನೋ ಅಂತ ಕಾಣಿಸುತ್ತೆ. ಹಾಗಾಗಿನೇ ತಮ್ಮ ಅನುಭವಗಳನ್ನು ಕೃತಿ ಮುಖಾಂತರ ಕೊಟ್ಟರು ನಮಗೆ. ಇದು ಕನಕದಾಸರು. ಇನ್ನೊಂದು ಅವರ ನೃಸಿಂಹ ಹಸ್ತ ಅಂತಕ್ಕಂಥ ಕೃತಿ ಸಿಕ್ಕಿಲ್ಲ, ಅದು ಇದೆ ಇದೆ ಅಂತ ಹೇಳ್ತಾರೆ, ಸದ್ಯಕ್ಕೆ ನಮಗೆ ಸಿಕ್ಕಿಲ್ಲ. ಸೊ ಇಷ್ಟು ಅವರ ಕೃತಿಗಳ ಪರಿಚಯ. ಆದರೆ ಈಗ ನಮಗೆ ಕನಕದಾಸರನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಸಣ್ಣ ಅವ್ರದ್ದೊಂದು ಕೀರ್ತನೆ, ಒಂದು ವಚನ ಸಾಕು. ದೊಡ್ಡ ಇಲ್ಲೆಲ್ಲರ ವೇದಿಕೆಯಲ್ಲಿ ಮೊದಲಿಂದನೇ ಮಾತಾಡ್ತಾ ಬಂದ್ರೆ ಏನು ಅಂದ್ರೆ, ಕನಕದಾಸರು ನಮ್ಮೆಲ್ಲರಿಗೂ ಅಹಂಕಾರ ಭಾವ ತೊಲಗಲಿ ತೊಲಗಲಿ ಅಂತ ಹೇಳಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಬಂದ್ರು. ವಿಮರ್ಶೆ ಇದು ಕನಕದಾಸರು ಒಬ್ಬರೇ ಹೇಳಿಲ್ಲ, ಎಲ್ಲರೂ ಅದನ್ನೇ ಹೇಳ್ತಾ ಬಂದ್ರು. ಬುದ್ಧ ಹೇಳಿದ, ಯೇಸು ಹೇಳಿದ, ಆಮೇಲೆ ನಮಗೆ ಬಸವಣ್ಣರು ಹೇಳಿದ್ರು, ನಾನು ನಾನು ಅನ್ನೋದನ್ನ ಬಿಟ್ಬಿಡಿ, ನಾನು ಅನ್ನೋದನ್ನ ಬಿಟ್ಬಿಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದನ್ನು ಕನಕದಾಸ ಸ್ವಲ್ಪ ಮುಂದುವರೆದು ತುಂಬಾ ಚೆನ್ನಾಗಿ ಹೇಳ್ತಾರೆ. ಏನಂದ್ರೆ, ನಾನು ನೀನು ಎನ್ನದಿರು ಹೀನ ಮಾನವ, ನಿನ್ನ ನೀನು ತಿಳಿದು ನೋಡೆಲೋ ಅಂತ ಒಂದು ಕೀರ್ತನೆಯನ್ನ ಬರೀತಾರೆ. ಇದೇ ನಮ್ಮೆಲ್ಲರಿಗೂ ಇರುವಂತ ದೊಡ್ಡ ದೌರ್ಬಲ್ಯ ಮತ್ತು ಈ ಜಗತ್ತಿನ ಅತಿ ದೊಡ್ಡ ಸಾಂಕ್ರಾಮಿಕ ಕಾಯಿಲೆ ಅಂದ್ರೆ ನಾನು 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 ಅಂತಕ್ಕಂಥದ್ದು ಎಲ್ಲರಲ್ಲೂ ತುಂಬಿ ತುಳುಕ್ತಾ ಇದೆ. ಯಾರು ಅಂದ್ರೆ ಯಾರು ಬಿಟ್ಟಲ್ಲ, ಯಾರು ಮನುಷ್ಯ ಜಾತಿಯಲ್ಲಿ ನಾನು ಹುಟ್ಟಿದೀವೋ ನಮ್ ಯಾರನ್ನು ಈ ನಾನು ಅಂತಕ್ಕಂಥ ಅಹಂಕಾರ ಬಿಡ್ತಾ ಇಲ್ಲ. ಅದಕ್ಕೆ ಕನಕದಾಸರು ಒಂದು ಸಂದರ್ಭ ಬರ್ತದಂತೆ, ಏನಂದ್ರೆ ವ್ಯಾಸರಾಯರು ಎಲ್ಲ ಮಕ್ಕಳು ವಿಶಿಷ್ಯರಿಗೆ ಬಾಳೆಹಣ್ಣು ಕೊಟ್ಟು ಯಾರು ಇಲ್ಲದ ಜಾಗದಲ್ಲಿ ತಿಂದು ಬರ್ರಿ ಅಂತ ಹೇಳಿದಾಗ ಎಲ್ಲರೂ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ತಿಂದು ಬರ್ತಾರೆ. ಅದಕ್ಕೆ ಅವರು ತನಗೆ ಎಲ್ಲೂ ಜಾಗ ಸಿಗ್ಲಿಲ್ಲ ಅಂತ ಬಂದಾಗ ಆ ಕನಕದಾಸರ ಪ್ರತಿಭೆ ಏನು ಅಂತ ತೋರಿಸ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸ್ವರ್ಗಕ್ಕೆ ಯಾರು ಹೋಗಿರಿ ಅಂದಾಗ ಕನಕದಾಸರಿಗೆ ಹೇಳ್ತಾರೆ, ನಾನು ಹೋದ್ರೆ ಹೋದೇನು ಅನ್ನೋದು ಒಂದೇ ಸಾಲಿನಲ್ಲಿ ಹೇಳಿಬಿಡ್ತಾರಂತೆ, ಅದು ಪ್ರಸ್ತಾಪ. ಅವಾಗ ಎಲ್ಲರೂ ಒಂಥರ ಮುಸುಣಿ ಮಾಡ್ಕೇಳ್ತಾರಂತೆ. ಅಲ್ಲಿ ಕೊಡ್ತಾರಲ್ಲ ಕರ್ಮಠ ವಿದ್ಯಾರ್ಥಿಗಳು, ಏನ್ ನಾನು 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 ಹೋದ್ರೆ ಹೋದೇನು, ಏನ್ ಇವನು ಹೋಗ್ತಾನ, ಈ ಕುರುಬ ಹೋಗ್ತಾನ, ಈ ಕುರಿಕಾಯನ್ ಹೋಗ್ತಾನ ಅಂತಕ್ಕಂಥ ಒಂದಿಷ್ಟು ಕ್ಷುಲ್ಲಕ ವಿಚಾರ ಮಾತಾಡ್ತಾರೆ. ಅದನ್ನು ಬಿಡಿಸಿ ವ್ಯಾಸರಾಯರು ಹೇಳ್ತಾರಂತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ನಾನು ಹೋದ್ರು ಹೋದೇನು, ಒಗಟಿನ ಭಾಷೆ ಅದಷ್ಟೇನೆ. ಕನಕ ಕನ್ನಡದಲ್ಲಿ ಮಾತಾಡಿದಾನೆ, ಅದು ಕನಕನ ಕನ್ನಡ. ಕನಕನ ಕನ್ನಡ ಅಂದ್ರೆ ಕಸ್ತೂರಿ ಕನ್ನಡ ಅದು. ನಾನು ಹೋದ್ರೆ ಹೋದೇನು ಸಾಕು, ಅಷ್ಟೇ ಸಾಕು. ವಿವರಿಸಿ ಹೇಳ್ತಾರೆ, ಯಾರಿಗೆ ನಾನು ಅಂತಕ್ಕಂಥ ಅಹಂಕಾರ ಹೊರಟು ಹೋಗ್ತತೋ ಅವನು ಮೋಕ್ಷವನ್ನ ಪಡಿತಾನೆ ಅನ್ನೋ ಮಾತು. ಇದೇ ನೋಡಿ ಕನಕದಾಸರು ಅವತ್ತಿಂದನೇ ಹೇಳ್ತಾ ಇದ್ದಾರೆ. ನಮ್ಮ ಒಳಗಡೆ ಒಂಥರ ಶೋಧನೆ ಮಾಡಿದ್ರು, ಸಂಶೋಧನೆ ಮಾಡಿದ್ರು ಅವ್ರು. ಏನಂದ್ರೆ ಮನುಷ್ಯ ಮುಕ್ತಿಯನ್ನ ಪಡಿಬೇಕು ಅನ್ನೋದಾದ್ರೆ, ಅವನಿಗೆ ಮೋಕ್ಷ ಸಿಗಬೇಕು ಅನ್ನೋದಾದ್ರೆ ಅವನ ಒಳಗಡೆ ತುಂಬಿ ತುಳುಕ್ತಾ ಇರ್ತಕ್ಕಂಥ ಅಹಂಕಾರ ಹೋಗ್ಲಿ ಅನ್ನೋದನ್ನ ಹೇಳಿದ್ರು. ಅದು ಅವು ಎಲ್ಲರೂ ಹೇಳ್ತಾ ಇದ್ದೀವಿ, ನಾವು ಹೇಳ್ಕೊಂತಾನೆ ಇದ್ದೀವಿ. ಆದ್ರೆ ನಮ್ಮೊಳಗೂ ತುಂಬಿ ತುಳುಕ್ತಾ ಇದ್ದೀವಿ, ಹೊರಗಡೆ ಹೋಗ್ತಾ ಇಲ್ಲ. ನೋಡಿ, DVG ಅವ್ರದ್ದೊಂದು ಸಣ್ಣ ಪದ್ಯ ನೆನಪಾಗ್ತದೆ ನಮಗೆ ಈ ಸಂದರ್ಭದಲ್ಲಿ.
ಡಿ.ವಿ. ಗುಂಡಪ್ಪ ಅಂತ ಮಂಕುತಿಮ್ಮನ ಕಗ್ಗ ಬರೆದ್ರು. ಅವರು ಒಂದೆರಡು ಪದ್ಯ ಹೇಳ್ತಾರೆ. ಏನಂದ್ರೆ, ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವರು. DVG ಅವರ ಮಂಕುತಿಮ್ಮನ ಪದ್ಯ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನು ಆರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ನಾವು ಅನ್ನ ಉಣ್ತಾ ಇದ್ದೀವಿ. ಯಾರಪ್ಪ ಕಾಡಿಗೆ ಹೋಗಿ ಭತ್ತ ತಂದು ಅದನ್ನು ಕುಟ್ಟಿ ಅದನ್ನು ಅಕ್ಕಿ ಮಾಡಿ ಅದನ್ನು ಬೇಯಿಸಿ ಅನ್ನ ಮಾಡ್ಕೊಂಡು ಉಣ್ಬೇಕು ಅಂತ ಯಾವ ಪುಣ್ಯಾತ್ಮ ಮೊದಲು ಕಂಡು ಹಿಡಿದು ಕೊಟ್ಟಾರೋ ನಮಗೆ ಗೊತ್ತಿಲ್ಲ ಇವತ್ತು. ಆದ್ರೆ ಅನ್ನಕ್ಕೆ ಹೆಸರಿಟ್ಟಿದ್ದೀವಿ ನಾವು, ಅಕ್ಕಿ ಹೆಸರಿಟ್ಟಿದ್ದೀವಿ, ರೈಸ್ ಮಿಲ್ ಹೆಸರಿಟ್ಕೊಂಡು ನಾವು ಅನ್ನ ಉಣ್ತಾ ಇದೀವಿ. ಯಾರು ನಮಗೆ ಮೊದಲು ಅನ್ನ ಬೇಯಿಸೇ ಉಣ್ಬೇಕು ಅಂತ ಹೇಳ್ಕೊಟ್ರು? ಯಾರು ಜೋಳನ ಬೀಸಿ ಹಿಟ್ಟು ಮಾಡ್ಕೊಂಡು ರೊಟ್ಟಿ ಮುದ್ದೆ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ಕೊಟ್ರು? ನಾವು ಹೊಲಕ್ಕೆ ಹೋದ್ರೆ ಇದು ಅರವೆ ಸೊಪ್ಪು, ಇದು ಅಣ್ಣೆ ಸೊಪ್ಪು, ಇದು ಗಂಟಿಕೆನ್ ಸೊಪ್ಪು, ಇದು ಆ ಸೊಪ್ಪು ಈ ಸೊಪ್ಪು ಅಂತ ಹೇಳಿ ತಗೊಂಬಂದು ಉತ್ಕ ಮಾಡ್ಕೊಂಡು ಉಣ್ರಿ ಅಂತ ಯಾರು ಹೇಳ್ಕೊಟ್ರು ನಮಗೆ? ಆ ಹೇಳಿದವ್ರು ಯಾರು ತಮ್ಮ ಹೆಸರು ಬರೆದಿಟ್ಟು ಹೋಗಿಲ್ಲ ಇವತ್ತು. ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು, ಅವ್ರು ಯಾರು ಹೆಸರು ಬರೆದಿಲ್ಲ. ನಾವು ನೋಡ್ರಿ ಇವತ್ತು ಹೆಸರು ಬರೆಸ್ತೀವಿ. ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಕೈ ಮುಗಿದು ಒಂದು ಗಂಟೆ ಕೊಟ್ರೆ ಗಂಟೆ ಮೇಲೆ ನಮ್ಮ ಹೆಸರು ಬರ್ಸ್ ಬರ್ತೀವಿ, ನಾನು ಕೊಟ್ರ ಗಂಟಿದು ಅಂತೇಳಿ. ಯಾರು ಒಂದು ಶಾಲೆಗೆ ಒಂದು ಸಣ್ಣ ಕಾಂಪೌಂಡ್ ಕಟ್ಸಿದ್ರೆ ಕಾಂಪೌಂಡ್ ಮೇಲೆ ದೊಡ್ಡ ಹೆಸರು ಬರ್ಕಂತಾರೆ, ನಾವು ಕೊಟ್ಟಿರೋ ಕಾಂಪೌಂಡ್ ಇದು ಅಂತ ಹೇಳಿ. ಬೇಲೂರು ಹಳೇಬೀಡಿಗೆ ಹೋದ್ರೆ ಅದ್ಭುತವಾದ ಎರಡು ವಿಶ್ವವಿಖ್ಯಾತ ದೇವಸ್ಥಾನ ನೋಡ್ತೀವಿ. ಜಕಣಾಚಾರಿ ಕೆತ್ತಿದಾನೆ, ಜಕಣಾಚಾರಿ ಕೆತ್ತಿದಾನೆ ಅಂತ ಹೇಳ್ತಾರೆ ಜನ, ಎಲ್ಲರೂ ಹೇಳ್ತಾರೆ. ಜಕಣಾಚಾರಿಗಳು ಕೆತ್ತಿದ್ದದು ಅದ್ಭುತವಾದ ಕೆತ್ತನೆ. ಎಲ್ಲಿದೆ ಜಕಣಾಚಾರಿ ಕೆತ್ತಿದ್ದಾರೆ ಅಂತ ಹೆಸರು? ಆ ದೇವಸ್ಥಾನ ಅಷ್ಟೂ ಸುತ್ತಾಡ್ಕೊಂಬರ್ರಿ, ಯಾವ್ದಾದ್ರೂ ಒಂದು ಸಣ್ಣ ಗೋಡೆ ಮೇಲೆ ಕಲ್ಲಿನ ಮೇಲೆ ಜಕಣಾಚಾರಿ ಅಂತ ಹೆಸರು ಯಾರು ತೋರಿಸ್ತಾರೆ ನೋಡೋಣ. ಅಷ್ಟೇ ಅಲ್ಲ, ಹಿಸ್ಟ್ರಿ ಓದ್ತೀವಿ ನಾವು, ಇತಿಹಾಸ ಓದ್ತೀವಿ, ಶಿಲಾಶಾಸನಗಳು ತಾಮ್ರಪತ್ರಗಳು ಓದ್ತಾ ಇದೀವಿ. ಇಷ್ಟು ವರ್ಷ ಇತಿಹಾಸ ಓದ್ತಾ ಇದೀವಿ, ಜಕಣಾಚಾರಿ ಹೆಸರು ಯಾವ ಇತಿಹಾಸದಾಗೂ ಇಲ್ಲ. ಎಲ್ಲೆಲ್ಲೂ ಇತಿಹಾಸದ ಶಿಲಾಶಾಸನಗಳ ಹೆಸರೇ ಇಲ್ಲ. ಮತ್ ಜನ ಹೇಳ್ತಾ ಇದಾರೆ ಜಕಣಾಚಾರಿ ಕೆತ್ತಿದ್ದಾರೆ ಅಂತ. ಬಳ್ಳೇಶ್ವರಕ್ಕೆ ಹೋದ್ರೆ ಇದನ್ನ ಜಕಣಾಚಾರಿ ಕೆತ್ತಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಒಳ್ಳೊಳ್ಳೆದೆಲ್ಲ ಜಕಣಾಚಾರಿ ಕೆತ್ತಿ ಯಾರು ಕಟ್ಸಿದ್ರು ಅಂದ್ರೆ ವಿಶ್ವೇಶ್ವರಯ್ಯ ಕಟ್ಸಿದ್ದಾರೆ ಅಂತ ಹೇಳ್ತಾರೆ. ಅಂತ ಗಟ್ಟಿಮುಟ್ಟಾದ ಸೇತುವೆ ಯಾವುದೇ ಯಾರು ಕಟ್ಸಿದ್ರು ಅಂದ್ರೆ ವಿಶ್ವೇಶ್ವರಯ್ಯನವರೇ ಕಟ್ಸಿದ್ದಾರೆ ಅಂತ ಹೇಳ್ತಾರೆ. ಒಡ್ಡಿನಕೆರೆ ಹಳ್ಳ ಸೇತುವೆ ವಿಶ್ವೇಶ್ವರಯ್ಯನವರೇ ಕಟ್ಸಿದ್ರು ಅಂತ ಹೇಳೋ ಕಾಲ ಐತೆ ಎಲ್ಲಾರು ಇನ್ನು ಇದ್ದಿದ್ರೆ. ಅಂದ್ರೆ ಎಲ್ಲಿ ಬಾಳಿಕೆ ಇದೆಯೋ, ಎಲ್ಲಿ ಅದು ಹೆಚ್ಚು ಭದ್ರತೆ ಇದೆಯೋ ಅದಕ್ಕೆ ವಿಶ್ವೇಶ್ವರಯ್ಯನ ಹೆಸರು. ಸೌಂದರ್ಯ ಎಲ್ಲಿ ಮೇಳೈಸಿದೆಯೋ ಅದು ಜಕಣಾಚಾರಿ ಹೆಸರು. ಎಲ್ಲಿದೆ ಜಕಣಾಚಾರಿ ಹೆಸರು ಅಂತ ನಾವು ಇವತ್ತು ಪ್ರಶ್ನೆ ಮಾಡಿಕೊಂಡ್ರೆ ಒಂದು ಕತೆ ಇದೆ. ಏನು ಅಂದ್ರೆ, ಆ ದೇವಸ್ಥಾನ ಕಟ್ಟಿಸುವಾಗ ಆ ರಾಜ ಬಿಟ್ಟಿದೇವ ಅಂದ್ರೆ ವಿಷ್ಣುವರ್ಧನ ಮತ್ತು ಅವನ ಹೆಂಡತಿ ಶಾಂತಲೆ ಜಕಣಾಚಾರಿ ಬೇಡ್ತಾರಂತೆ, ಗುರುಗಳೇ ತಾವು ಈ ದೇವಸ್ಥಾನ ಕಟ್ಕೊಡಿ. ಜಕಣಾಚಾರಿ ಒಂದು ಕರಾರ್ ಹೇಳಿದ್ರಂತೆ. ಏನು ಅಂದ್ರೆ, ನಾನು ದೇವಸ್ಥಾನ ಕೆತ್ತಿ ಕೊಡ್ತೀನಿ, ಕಟ್ಕೊಡ್ತೀನಿ, ಆದರೆ ಒಂದು ಮಾತಿಗೆ ನೀವು ಗಂಡ ಹೆಂಡತಿ ನನಗೆ ಭದ್ರಾಗಬೇಕು ರಾಜಾರಾಣಿ. ಏನು, ಈ ದೇವಸ್ಥಾನ ಕಟ್ಟಿದ ಮೇಲೆ ಆಗಲಿ ನಂತರ ಆಗಲಿ ಎಲ್ಲಿಯೂ ನೀವು ನನ್ನ ಹೆಸರನ್ನ ಹೇಳಬಾರದು. ಜಕಣಾಚಾರ್ಯ ಕೆತ್ತಿದ್ದಾನೆ ಅಂತ ಎಲ್ಲಿಯೂ ಯಾರ ಬಾಯಲ್ಲೂ ಹೇಳಬಾರದು. ಅದು ನಿಮ್ಮಿಬ್ಬರಿಗಷ್ಟೇ ಗೊತ್ತಿರಬೇಕು. ನಾನು ನನ್ನ ಶಿಷ್ಯರೊಂದಿಗೆ ಕೆತ್ಕೊಡ್ತೀನಿ ಕಟ್ಕೊಡ್ತೀನಿ ಅಂತ ಹೇಳಿದ್ರ. ಅವರಿಬ್ಬರು ಆಯ್ತು ಅಂತ ವಾಗ್ದಾನ ತಗೊಂಡು ಎಲ್ಲಿಯೂ ಬಾಯಿ ಬಿಡ್ಲಿಲ್ಲ ಅಂತ ಗಂಡ ಹೆಂಡತಿ. ದೇವಸ್ಥಾನ ಕೆತ್ತಿ ಎಲ್ಲಾಗಿ ಉದ್ಘಾಟನೆ ಆಗೋ ಸಂದರ್ಭದಲ್ಲಿ ಜಕಣಾಚಾರ್ಯ ಕರೆಸಿ ರಾಜ ದೊಡ್ಡ ಸನ್ಮಾನ ಮಾಡಬೇಕು ಅಂತ ಕಾಯ್ತಾ ಇದ್ದಾನೆ. ಜಕಣಾಚಾರಿ ಇಲ್ಲ, ಊರಾಗೇ ಇಲ್ಲ. ಅವರು ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ ಹುಡುಕಿದ್ರು ಎಲ್ಲಿಯೂ ಸಿಗಲಿಲ್ಲ. ಕೊನೆಗೂ ಜಕಣಾಚಾರಿ ಸುಳುವೇ ಸಿಗಲಿಲ್ಲಂತೆ. ಆದರೆ ರಾಜಾರಾಣಿ ಎಂದು ಯಾರ ಕೂಟನೂ ಬಾಯಿ ಬಿಟ್ಟಿದ್ದಿಲ್ಲಂತೆ ಜಕಣಾಚಾರ್ಯ ಕೆತ್ತಿದ್ದಾರೆ ಅಂತ ಹೇಳಿ. ಆ ಜಕಣಾಚಾರ್ಯ ಕೆತ್ತಿರ್ತಕ್ಕಂಥ ಹೆಸರು ಇತಿಹಾಸದಲ್ಲಿ ದಾಖಲ ಆಗಿಲ್ಲ. ಆದರೆ ಈ ನಾಡಿನ ಜನಗಳ ಬಾಯಿ ಬಾಯಲ್ಲಿ ಅವ್ರ ಹೆಸರಿದೆ, ಮಾತು ಮಾತಿನಲ್ಲಿ ಅವ್ರ ಹೆಸರಿದೆ. ನಮ್ಮ ಕುವೆಂಪುರವರು ತಮ್ಮ ನಾಡಗೀತೆ ಬರೆಯುವಾಗ ಜಕಣಾಚಾರ್ಯ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ. ಡಂಕಣ್ಣ ಜಕಣ್ಣರ ನೆಚ್ಚಿನ ಬೀಡೆ, ಅಲ್ಲಿ ಹೆಸರಿದೆ ನಮಗೆ. ಅಂತಹ ಪುಣ್ಯಾತ್ಮ, ಅಂತಹ ಮಹಾದೇವಸ್ಥಾನ ಕಟ್ಸ್ಕೊಂಡವ್ರು ತನ್ನ ಹೆಸರು ಬರಿಬೇಡ ಅಂತ ಹೇಳಿದ್ರು. ನಾವು ನೋಡಿ ಸಣ್ಣ ಪುಟ್ಟ ಕೆಲಸ ಮಾಡಿರೆ ನಾನು ನಾನು ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ಅಂತೇಳಿ ನಾವೆಲ್ಲ ಹೊಡೆದಾಡ್ತಾ ಇದೀವಲ್ಲ. ಇದನ್ನು ಕನಕದಾಸರು, ಪುರಂದರದಾಸರು, ಬಸವಣ್ಣವರು ಯಾಕ್ರಿ ನಾನು ನಾನು ಅಂತೀರಿ? ನಾನು ಅಂತ ಹೇಳಬೇಡಿ, ನಾನು ಮಾಡಿದೆ ಅಂತ ಯಾರಿಗೂ ಹೇಳಬೇಡಿ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಎಡಿಸಿ ಕಾಡಿದ್ದು ಶಿವನ ಡಂಗೂರ, ಮಾಡಿದೆ ನಿನ್ನದಿರ ಲಿಂಗಕ್ಕೆ, ಮಾಡಿದೆ ನಿನ್ನದಿರ ಜಂಗಮಕ್ಕೆ ಅಂತ ಅವ್ರು ಹೇಳಿದ್ರು ಬಸವಣ್ಣವರು. ಕನಕದಾಸರು ಮಾಡದೆ ಮಾಡದೆ ಅಂತ ಹೇಳಬೇಡಿ ಅಂತ ಹೇಳಿ ನಮಗೆ ಹೇಳ್ಕೊಟ್ರು. ಆದ್ರೆ ಅವ್ರ ಹೆಸರಿಟ್ಕಂತೀವಿ, ಅವ್ರ ಜಯಂತಿ ಮಾಡ್ತೀವಿ, ಅವ್ರನ್ನ ಆರಾಧನೆ ಮಾಡ್ತೀವಿ. ಅದು ನಾವಷ್ಟೇ ಅಂತ ಅಲ್ಲ, ಎಲ್ಲ ಮಾನವ ಕುಲಕೋಟಿಗಳಲ್ಲಿ ಇದೊಂದು ಅಹಂಕಾರ ಬಹುದೊಡ್ಡ ರೋಗವಾಗಿ ತುಂಬಿ ತುಳುಕ್ತಾ ಐತಿ. ಹಾಗಾಗಿನೇ ಯಾಕೆ ಕನಕದಾಸರು ನಮಗೆ ಬೇಕು, ಅವರ ಪ್ರಸ್ತುತತೆ ಯಾಕೆ ಅಂತ ಹೇಳಿದ್ರೆ ಅವರು ಬಿಟ್ಟು ಹೋಗಿರುವ ಕೀರ್ತನೆ ಮತ್ತು ಕೃತಿಗಳಲ್ಲಿ ಮನುಷ್ಯ ಸ್ವಭಾವವನ್ನು ಕುರಿತು ಹೇಳ್ತಾರೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅಂತ ಕೃತಿ ಬರೀತಾರೆ. ನಾವೆಲ್ಲ ಅನ್ಕೊಂಡಿದ್ದೀವಿ ನಮಗೆ ನಾಳೆ ಐತೋ ಇಲ್ಲೋ, ನಮಗೆ ನಾಳೆ ಅನ್ನ ಸಿಗ್ತತ್ತೋ ಇಲ್ಲೋ, ನಮಗೆ ನಾಳೆ ನಮಗೆ ಅಂತಸ್ತು ಸಿಗ್ತತ್ತೋ ಇಲ್ಲೋ ಅಂತೇಳಿ. ಇವತ್ತಿನ ಕಾಲದಲ್ಲಿ ಎಲ್ಲರೂ ನಮಗೆ, ಮಕ್ಕಳಿಗೆ, ಮರಿಮಕ್ಕಳಿಗೆ, ಗಿರಿಮಕ್ಕಳಿಗೆ ಆಗುವಷ್ಟು ಸಂಪತ್ತನ್ನು ಕ್ರೋಢೀಕರಣ ಮಾಡಿ ಸಾಯ್ಬೇಕು ಅನ್ನೋ ಆಸೆ ಇದೆ ನಮ್ಮೆಲ್ಲರಿಗೂ. ಅಂದ್ರೆ ನಮಗೆ ಸಿಗ್ತತ್ತೋ ಇಲ್ಲೋ ಅಂತೇಳಿ. ಅದಕ್ಕೆ ಕನಕದಾಸರು ಒಂದು ಉತ್ತರ ಕೊಟ್ಟಿದ್ರು, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ನೋ ಡೌಟ್, ಡೌಟೇ ಇಲ್ಲ. ಏನು ಅಂದ್ರೆ ಈ ಪ್ರಕೃತಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವರಾಶಿಗೆ ನಿಸರ್ಗ ಆಹಾರ ಸಿದ್ಧಾಂತ ಕೊಟ್ಟದ್ದು. ಯಾರ್ಯಾರು ಏನೇನು ತಿನ್ಬೇಕು ಅಂತ ಹೇಳಿದ್ದು ಅವರೆಲ್ಲರಿಗೂ ಸಮವಾಗಿ ವಿಭಾಗ ಮಾಡಿದೆ. ಸಾಮಾಜಿಕ ನ್ಯಾಯ ಅಂತ ಹೇಳ್ತೀವಲ್ಲ, ಈ ಸಾಮಾಜಿಕ ನ್ಯಾಯವನ್ನ ನಿಸರ್ಗವೇ ಕಲ್ಪಿಸಿಕೊಟ್ಟಿದೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗೆ ಅಲ್ಲಲ್ಲಿಗೆ ಆಹಾರ ಇತ್ತವರು ಯಾರೋ, ಬಲ್ಲಿದನು ಕಾಗಿನೆಲೆಯ ಆದಿಕೇಶವರಾಯ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದ್ರೆ ಎಲ್ಲರಿಗೂ ಆ ನಿಸರ್ಗದಲ್ಲಿ ಬದುಕಲಿಕ್ಕೆ ಅವಕಾಶ ಇದೆ, ಹಕ್ಕಿದೆ. ಅವರವರ ಪಾಲಿನ ಬದುಕನ್ನ ಪಾಲಿಸ್ಕೊಂಡು ಎಲ್ಲರೂ ಹಂಚಿ ತಿನ್ನುವಂತಹ ಸಹಕಾರ ಮನೋಭಾವವನ್ನು ಕಲ್ತ್ಕೊಳ್ಳಿ ಅಂತೇಳಿ ಕನಕದಾಸ ನಮ್ಮೆಲ್ಲರಿಗೂ ಹೇಳಿ ಹೋಗಿದ್ದಾರೆ. ಅಂತಹ ಬಹುದೊಡ್ಡ ಕನಕದಾಸರ ಜಯಂತಿ ಬರೀ ಕೇವಲ ಆರಾಧನೆ ಆಗೋದಲ್ಲ, ನಾವೆಲ್ಲರೂ ಅದನ್ನ ನೋಡಬೇಕು. ಬಟ್ ಇತ್ತೀಚೆ ನೋಡಿ, ನಾವೆಲ್ಲ ಕೇಳ್ತಾ ಇದೆ, ನಮ್ಮೆಲ್ಲರಿಗೂ ಗೊತ್ತಿದೆ, ಆದ್ರೆ ಯಾರಿಗೆ ಗೊತ್ತಾಗಬೇಕು ಅವರಿಲ್ಲ. ನೆಕ್ಸ್ಟ್ ಪೀಳಿಗೆ, ಮುಂದಿನ ಯುವ ಜನಾಂಗ, ನೆಕ್ಸ್ಟ್ ಮಕ್ಕಳುಗಳಿಗೆ ಇವ್ರು ಯಾರು ಅಂತ ಗೊತ್ತಾಗಬೇಕು. ಬಟ್ ದುರಂತ ಅಂದ್ರೆ ಅವ್ರು ಯಾರು ಇದನ್ನು ಕೇಳ್ತಾ ಇಲ್ಲ. ನಾವೇ ಹೇಳಿಕೆಯನ್ನು ಸಮಾಧಾನ ಪಟ್ಕೊಳ್ತಾ ಇದ್ದೀವಿ ಇತ್ತೀಚಿನ ಕಾಲದಲ್ಲಿ. ಆದರೆ ನಿಜವಾಗ್ಲೂ ಕನಕನ ಸಂದೇಶ ಸಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮ ನಂತರದ ಪೀಳಿಗೆಯವರು ಇದನ್ನು ಅರ್ಥಕೊಂಡು ಬಾಳಿದರೆ ಬಹುಶಃ ಸಮಾಜ, ಸಂಸ್ಕೃತಿ, ದೇಶ ಎಲ್ಲದೂ ಒಂದು ಸಮಸ್ಥಿತಿಗೆ ಬರ್ತಕ್ಕಂಥ ಮಾತುಗಳನ್ನು ಅವತ್ತೇ ಅವ್ರು ಹೇಳಿ ಹೋಗಿದ್ರು. ಒಳ್ಳೆ ಉದ್ದೇಶ ಏನಂದ್ರೆ, ಕನ್ನಡದಲ್ಲಿ ಕನಕದಾಸನ ಸಿನಿಮಾ ಬಂತು. 1960ರಲ್ಲಿ ಕನಕದಾಸರ ಸಿನಿಮಾ ಬಂತು. ಡಾಕ್ಟರ್ ರಾಜ್ಕುಮಾರ್ ಅವರು ಅತ್ಯದ್ಭುತ ಅಭಿನಯ ಮಾಡಿದ್ದಾರೆ. ಇವತ್ತು ರಾಜ್ಕುಮಾರ್ ಮಾಡಿರೋ ಸಿನಿಮಾ ಯಾವುದು ಇಲ್ಲ ಅನ್ನಂಗೆ ಇಲ್ವಾ. ನಮಗೆ ಹರಿಶ್ಚಂದ್ರ ನೋಡಬೇಕು ಅಂದ್ರೆ ಸತ್ಯ ಹರಿಶ್ಚಂದ್ರ ಸಿನಿಮಾ ನೋಡ್ಬೇಕು ನಾವು. ಪುರಂದರದಾಸರು ನೋಡಬೇಕು ಅಂದ್ರೆ ರಾಜ್ಕುಮಾರ್ ಸಿನಿಮಾ ನೋಡ್ಬೇಕು ನಾವು. ಸರ್ವಜ್ಞ ಯಾರು ಅಂತ ಗೊತ್ತಾಗಬೇಕು ಅಂದ್ರೆ ಸರ್ವಜ್ಞ ಸಿನಿಮಾ ನೋಡ್ಬೇಕು ನಾವು. ಕನಕದಾಸರು ಅಂದ್ರೆ ಅವರು ಮಾಡಿರ್ತಕ್ಕಂಥ ಸಿನಿಮಾ ಬಹಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ನಾವೇನೂ ಮಾಡೋದು ಬೇಡ, ಪುಸ್ತಕ ಅಂತೂ ಓದಲ್ಲ ಈಗಿನ ಮಕ್ಕಳು ಯಾರೋ ಪುಸ್ತಕ ಓದಲ್ಲ. ಕನಕದಾಸರ ಪುಸ್ತಕ ಕೊಟ್ಟರು ಓದಲ್ಲ, ವಾಲ್ಮೀಕಿ ಪುಸ್ತಕ ಕೊಟ್ಟರು ಓದಲ್ಲ. ಕನಿಷ್ಠ ಪಕ್ಷ ಸಿನಿಮಾಗಳನ್ನು ತೋರಿಸಿ ಕನಕದಾಸ ಹಿಂಗಿದ್ದ, ವಾಲ್ಮೀಕಿ ಹಿಂಗಿದ್ದ, ಪುರಂದರ ಹಿಂಗಿದ್ರು ಅಂತ ತೋರಿಸುವಂತ ಒಂದು ಸಣ್ಣ ಕೆಲಸ ಮಾಡಿದ್ರೆ ಬಹುಶಃ ಮಕ್ಕಳಿಗೆ ಅಷ್ಟಾರು ಒಂದಿಷ್ಟು ಮುಂದಿನ ಈ ಮಹಾ ವ್ಯಕ್ತಿಗಳ ಬಗ್ಗೆ ಒಂದು ಮನವರಿಕೆ ಆಗ್ತತಿ ಅನ್ನೋ ಮಾತನ್ನು ಹೇಳ್ತಾ, ಬಂಧುಗಳೇ, ಕನಕದಾಸರ ಕೃತಿಗಳನ್ನ ಮನೆ ಮನೆಯಲ್ಲಿ ಇಟ್ಕೊಂಡು ಒಂಚೂರು ಓದ್ಸೋಣ ಅನ್ನೋ ಮಾತುಗಳನ್ನು ಹೇಳ್ತಾ, ಆ ಮುಖಾಂತರ ಕನಕದಾಸರ ಬದುಕನ್ನು ನಾವು ಅರ್ಥ ಮಾಡ್ಕೊಳ್ಬೋದು ಅನ್ನೋ ವಿಚಾರಗಳನ್ನ ಹಂಚ್ಕೊಳ್ತಾ, ಇಷ್ಟು ಮಾತನ್ನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆಗೂ ಕೇಳಿದಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.